Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಾವಿಯಲ್ಲಿ ಬೆಚ್ಚಿ ಬೀಳಿಸುವಂಥ ಒಂದು ಘಟನೆ ನಡೆದಿದೆ. ಯಾಕಂದ್ರೆ ಅಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಜೀವದ ಒಂದು ಭಯದಲ್ಲಿ ಜೀವದ ಭ ಜೀವದ ಭಯದಲ್ಲಿ ಇರ್ತಾ ಇದ್ದಾರೆ ಅನ್ನುವಂಥ ಒಂದು ಭಾವನೆಗಳು ಸಾರ್ವಜನಿಕ ವಲಯಗಳಲ್ಲಿ ಕೇಳಿ ಬರ್ತಿರೋದು ಸತ್ಯ. ಹೀಗಿರಬೇಕಾದ್ರೆ ಅಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಕುಟುಂಬಗಳ ಸದಸ್ಯರು ಸುರಕ್ಷಿತವೇ ಅನ್ನುವಂಥ ಪ್ರಶ್ನೆಗಳು ಉದ್ಭವವಾಗಿರುವುದಂತೂ ಸತ್ಯ. ಹೀಗಿರಬೇಕಾದ್ರೆ ಬೆಳಗಾವಿಯ ಗಣೇಶ್ಪುರದ ಲಕ್ಷ್ಮೀ ನಗರದಲ್ಲಿ ನಡೆದಿರ್ತಕ್ಕಂಥ, ಅದು ಅಪಾರ್ಟ್ಮೆಂಟಿನಲ್ಲಿ ನಡೆದಿರ್ತಕ್ಕಂಥ ಬೀಭತ್ಸ ಕೊಲೆ, ಅದು ಅಂಜನಾ ಅಜಿತ್ ದಡ್ಡಿಕರ್ ಅನ್ನುವಂಥವ್ರನ್ನ ಕೊಲೆ ಮಾಡಿ ಕತ್ತು ಹಿಚುಕಿ ಕೊಲೆ ಮಾಡಲಾಗಿದೆ. ಯಾಕಂದರೆ ಅವಳ ಪತಿ ಆಟೋ ಡ್ರೈವರ್ ಆಗಿರ್ತಾರೆ. ಅವರು ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದಾಗ ಅವಳ ಪ್ರತಿ ಪತ್ನಿ ಅಂಜನಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿರ್ತಾಳೆ. ಹೀಗಿರಬೇಕಾದ್ರೆ ಅದೇ ಸ್ಥಿತಿಯಲ್ಲಿರ್ತಕ್ಕಂಥ ಪ ಅಂಜನಾಳನ್ನು ಅವಳ ಪತಿ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದಾಗ ಅವಳು ಅಲ್ಲಿ ಮೃತಪಟ್ಟಿರತಕ್ಕಂಥ ಒಂದು ವಿಷಯ ದೃಢಪಡ್ತತಿ. ಆವಾಗ ಅವಳ ಜೀವವನ್ನು ತೆಗೆದುಕೊಂಡವರಾರು ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವವಾಗುತ್ತವೆ. ಹೀಗಿರಬೇಕಾದ್ರೆ ಈಗಿನ ಮಾಹಿತಿಯ ಪ್ರಕಾರ ಅಂಜನಾ ಅವರ ಕೊರಳಲ್ಲಿ ಇರ್ತಕ್ಕಂಥ ಮಂಗಳಸೂತ್ರ ಹಾಗೂ ಕಿವಿಯೋಲೆ ಹಾಗೂ ಕೈಯಲ್ಲಿ ಬೆರಳಲ್ಲಿ ಇರ್ತಕ್ಕಂಥ ಉಂಗುರಗಳ ಒಂದು ಕಳವಾಗಿರ್ತಕ್ಕಂಥದ್ದು ಇದಕ್ಕೆ ಪುಷ್ಟಿ ನೀಡ್ತೈತಿ. ಇವುಗಳನ್ನು ಕಿತ್ಕೊಂಡು ಹೋಗಲಿಕ್ಕೆ ಹೋಗುವ ಸಮಯದಲ್ಲಿ ಆ ಕೊಲೆಗಡಕರು ಇವಳ ಕತ್ತನ್ನು ಹಿಚುಕಿ ಇವಳನ್ನು ಕೊಲೆ ಮಾಡಿರುವ ಶಂಕೆ ವ್ಯಕ್ತವಾಗ್ತಾಯಿದೆ. ಹೀಗಿರಬೇಕಾದ್ರೆ ಹೆಣ್ಮಕ್ಳು ಎಷ್ಟು ಸುರಕ್ಷಿತ, ಹೆಣ್ಮಕ್ಳ ರಕ್ಷಣೆಯನ್ನು ಸರ್ಕಾರವೇ ಮಾಡಂದ್ರೆ ಏನು ಮಾಡ್ತೈತಿ? ಹಾಗಿರಬೇಕಾದ್ರೆ ಅಪಾರ್ಟ್ಮೆಂಟ್ನಲ್ಲಿ ಇರ್ತಕ್ಕಂಥ ಮಹಿಳೆಯರು, ಮಕ್ಕಳು ಹಾಗೂ ಪುರುಷರಾದಿಯಾಗಿ ತಮ್ಮ ಒಂದು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಬರ್ ಬದುಕ್ತಿರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರೋದಂತೂ ಸತ್ಯ ಸತ್ಯ ಸತ್ಯ. ಇದನ್ನು ಮನಗಂಡು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ತಮ್ಮ ಜೀವಕ್ಕೆ ತಾವೇ ಹೊಣೆಗಾರರು ಅನ್ನುವಂತೆ ವರ್ತಿಸಬೇಕು. ಹಾಗೂ ಯಾರೇ ಬ ಅಪರಿಚಿತರು ಬಂದರೂ ಅವರನ್ನು ಯಾವುದೇ ಕಾರಣಕ್ಕೂ ಕೂಡ ಒಳಗೆ ಬಿಟ್ಕೊಳ್ಬಾರ್ದು ಬಿಟ್ಕೊಡ್ಬಾರ್ದು. ಜೊತೆಗೆ ಅವರ ಸೊಲಿ ಬೇರೆಯವರ ಜೊತೆಗೆ ಸಲುಗೆಯಿಂದ ಮಾತನಾಡಬಾರ್ದು, ಆಭರಣಗಳನ್ನು ಮೈತುಂಬ ಹೇರಿಕೊಂಡು ತಿರುಗಾಡಬಾರದು ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಕನ್ನಡಿಗ ಚಾನಲ್ ವೈ ಟಿಯ ಮುಖಾಂತರ ಸಮಸ್ತ ಮಹಿಳೆಯರಿಗೆ ಹಾಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀನಿ. ಯಾಕಂದ್ರೆ ಆ ಬ ಚಿನ್ನದ ಆಭರಣಗಳು ನಮ್ಮ ಜೀವಕ್ಕೆ ಕುತ್ತು ತರ್ತಿವೆ ತರ್ತಿರ್ಬೇಕಾದ್ರೆ ಅವುಗಳನ್ನು ಧರಿಸುವ ಒಂದು ಕಾರಣವಾದರೂ ಏನು, ಯಾಕೆ ನಾವು ಅವನ್ನು ಧರಿಸಿ ನಮ್ಮ ಜೀವವನ್ನು ಕಳ್ಕೊಳ್ಬೇಕು ಅನ್ನುವಂಥ ಒಂದು ಮುನ್ನೆಚ್ಚರಿಕೆಯನ್ನು ಕೂಡ ಪ್ರತಿಯೊಬ್ಬರು ಕೂಡ ತೆಗೆದುಕೊಳ್ಬೇಕು. ಅವುಗಳನ್ನು ಸೇಫಾಗಿ ಇಡಲಿಕ್ಕೆ ಬ್ಯಾಂಕಿನಲ್ಲಿ ಸೇಫ್ ಲಾಕರ್ಗಳಂತಿದ್ದಾವೆ. ಅವುಗಳಲ್ಲಿ ನೀವು ಇಟ್ಟು ನಿಮ್ಮ ಮದುವೆ, ಮುಂಜಿವೆ ಹಾಗೂ ಜಾತ್ರೆ, ಸಭೆ ಸಮಾರಂಭಗಳಿಗೆ ಹೋಗುವಾಗ ಮಾತ್ರ ಅವುಗಳನ್ನು ತೆಗೆದುಕೊಂಡು ಹೋಗಿ ಬಂದ ತಕ್ಷಣ ಮತ್ತೆ ಬ್ಯಾಂಕಿನಲ್ಲಿ ಸೇಫ್ ಸೇಫ್ ಲಾಕರ್ನಲ್ಲಿ ಇಡುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳ್ರಿ. ಯಾಕಂದ್ರೆ ಅದಕ್ಕಿಂತ ದೊಡ್ಡ ಒಂದು ಅಮೌಂಟನ್ನು ಕಟ್ಟಬೇಕಾಗಿಲ್ಲ. ಅದು ಎಲ್ಲರ ಕೈಗೆ ಎಟುಕುವಂಥ ಇರ್ತ ಎಟುಕುವ ನಿಟ್ಟಿನಲ್ಲಿ ಇರ್ತಕ್ಕಂಥ ಸೇಫ್ ಲಾಕರ್ಗಳು. ಹೀಗಿರಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಜೀವನದ ಜೀವದ ಬಗ್ಗೆ ಕಾಳಜಿ ವಹಿಸ್ರಿ. ಯಾಕಂದ್ರೆ ದುಡ್ಡು ಕೊಟ್ಟರೆ ಎಲ್ಲ ಸಿಗ್ತೈತಿ, ಬೇಕಾದ್ದು ಸಿಗ್ತೈತಿ, ಆದರೆ ಜೀವ ಸಿಗ್ತೈತೇನು, ಕಳೆದು ಹೋದ ಪ್ರಾಣ ಸಿಗ್ತೈತೇನು? ಹಾಗೂ ನಿಮ್ಮನ್ನು ಅಗಲಿ ಕೊ ಅಗಲಿದ ಪ ಪತಿ ಅಥವಾ ಮಕ್ಕಳು ಸಿಗ್ತಾರೇನೋ ಅನ್ನುವಂಥ ಒಂದು ಕಲ್ಪನೆಯನ್ನು ದಯವಿಟ್ಟು ಎಲ್ಲ ಹೆಣ್ಮಕ್ಕಳು ದಯವಿಟ್ಟು ಎಲ್ಲ ಹೆಣ್ಮಕ್ಕಳು ತಿಳ್ಕೊಳ್ಬೇಕು. ಹಾಗೂ ನಿಮ್ಮನ್ನೇ ನಂಬಿರ್ತಕ್ಕಂಥ ನಿಮ್ಮ ಕುಟುಂಬ ಅನ್ನೋದಿರ್ತೈತಿ, ನಿಮ್ಮ ಪತಿ ಅನ್ನೋರು ಇರ್ತಾರೆ, ನಿಮ್ಮ ಸಂಬಂಧಿಕರು ಅನ್ನೋರು ಇರ್ತಾರೆ, ಅವರೆಲ್ಲರಿಗೂ ಕೂಡ ನೀವು ಈ ಒಂದು ನೀತಿ ಪಾಠವನ್ನು ಹೇಳ್ರಿ. ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಆಭರಣಗಳನ್ನು ಬ್ಯಾಂಕ್ ಸೇಫ್ ಲಾಕರ್ನಲ್ಲಿ ಇಡುವಂಥ ವ್ಯವಸ್ಥೆಯನ್ನು ತಕ್ಷಣದಿಂದ ಮಾಡಿರಿ ಅಂತ ಹೇಳ್ತೀನಿ. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ಅಪರಿಚಿತರನ್ನು ನೀವು ಮನೆಯೊಳಗೆ ಬರ ಬರದೇ ಇರುವಂತೆ ನೋಡ್ಕೊಳ್ಬೇಕು. ಏನಾದರೂ ಮಾತಾಡಬೇಕಾಗಿದ್ದರೆ ಗೇಟಿನ ಆಚೆಗೆ ನಿಲ್ಲಿಸಿ ಮಾತಾಡುವ ಒಂದು ಪರಿಪಾಠವನ್ನು ಬೆಳೆಸಿಕೊಳ್ಳಿ. ಅವರು ಎಷ್ಟೊಂದು ಮೋಸತನದಿಂದ ನಿಮ್ಮನ್ನು ಮರಳು ಮಾಡಿ ಮನೆಗೆ ನುಗ್ಗಿ ನಿಮ್ಮ ಒಬ್ಬಂಟಿ ಮಹಿಳೆಯರ ಮೇಲೆ ಯಾವ ರೀತಿ ಎರಗ್ತಾರೆ, ನಿಮ್ಮ ನಿಮ್ಮ ಮೇ ಮೈ ಮೇಲೆ ಇರ್ತಕ್ಕಂಥ ನಿಮ್ಮ ಟ್ರೆಜರಿಲಿ ಇರ್ತಕ್ಕಂಥ ಆಭರಣಗಳನ್ನು ಯಾವ ರೀತಿ ಅವರು ದೋಚಿಕೊಂಡು ಕೊನೆಗೆ ನಿಮ್ಮ ಪ್ರಾಣವನ್ನು ತೆಗೆದು ಹೋಗ್ತಾರೆ ಅನ್ನೋದಕ್ಕೆ ಈ ಒಂದು ಅಂಜನಾ ಅವರ ಒಂದು ಸಾವಿನ ಉದಾಹರಣೆಯನ್ನು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಅರ್ಥ ಮಾಡಿಕೊಳ್ಬೇಕು. ಹೀಗಾದಾಗ ಮಾತ್ರ ನಮ್ಮ ಸ್ವಾಸ್ಥ್ಯ ಸಮಾಜವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಆಮೇಲೆ ಅಂಜನಾಳ ಒಂದು ಸಾವಿಗೆ ಹಾಗೂ ಅವಳ ಆ ಮೈಮೇಲಿರ್ತಕ್ಕಂಥ ಆಭರಣಗಳ ಕಳವಿಗೆ ಯಾರು ಕಾರಣರಾಗಿರ್ತಾರೋ ಅವರನ್ನು ತಕ್ಷಣದಿಂದ ಹೆಡೆಮುರಿಗೆ ಕಟ್ಟಿ ಅವರನ್ನು ಜೈಲಿಗೆ ಅಟ್ಟಬೇಕು, ಅಥವಾ ಅವರನ್ನು ಹೀಗಾಗದೇ ಇರತಕ್ಕಂತೆ ಸಾರ್ವಜನಿಕರಿಗೆ ಅವರ ಮೇ ಇಂಥವರನ್ನು ಯಾವತ್ತೂ ಕೂಡ ಬರಮಾಡಿಕೊಳ್ಬಾರ್ದು ಅಂತ ಹೇಳಿನಲ್ಲ, ಅವ ಅಂಥವರಿಗೆ ಒಂದು ನೀತಿ ಪಾಠವಾಗಬೇಕು. ಅಂಥವರಿಗೆ ಕಠಿಣ ಶಿಕ್ಷೆಯಾಗಿ ಅವರು ನಿಜಕ್ಕೂ ಕೂಡ ಸಮಾಜಘಾತುಕ ಶಕ್ತಿಗಳಲ್ಲಿ ತೊಡಗಿರ್ತಕ್ಕಂಥ ಯಾರೇ ಆಗಿರಲಿ ಯಾರೇ ಆಗಿರಲಿ ಅವರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ಘನ ನ್ಯಾಯಾಲಯ ನೀಡಬೇಕು ಅನ್ನುವಂಥ ಒಂದು ವಿನಂತಿ ಈ kannadiga channel Y ಟಿಯ ಮುಖಾಂತರ ನಾನು ಮಾಡ್ಕೊಳ್ತೀನಿ. ಹೀಗಾಗಿ ಹೀಗಿರಬೇಕಾದ್ರೆ ಪುರುಷರಿಗೂ ಕೂಡ ನಾನು ಒಂದು ಒಳ್ಳೆಯ ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ನೀವು ಆಭರಣಗಳನ್ನು ಮಾಡಿಸೋದೇನು ತಪ್ಪಲ್ಲ, ನಿಮ್ಮ ಹೆಂಡತಿ ಮಕ್ಕಳಿಗೆ ಧರಿಸಲಿಕ್ಕೆ ಕೊಡುವುದು ಏನು ತಪ್ಪಲ್ಲ. ಆದರೆ ಅದೇ ಆಭರಣ ಅವರು ಹಾಕಿಕೊಂಡು ಅವರು ಪ್ರ ಅವರ ಆಭರಣಗಳನ್ನು ಪ್ರದರ್ಶನ ಮಾಡುವ ಸಂದರ್ಭಗಳು ಕೆಲವು ಇರ್ತಾವೆ. ಮದುವೆ ಮುಂಜಿ ಯಾವ ಇರ್ತಾವಲ್ಲ ಅಂಥಲ್ಲಿ ಮಾತ್ರ ಹಾಕಲಿ. ಆಮೇಲೆ ಅವುಗಳನ್ನು ಸೇಫ್ ಲಾಕರ್ನಲ್ಲಿ ಇಡುವಂಥ ವ್ಯವಸ್ಥೆಯನ್ನು ನೀವೆಲ್ಲರೂ ಕೂಡ ಪುರುಷರೆನಿಸಿಕೊಂಡವರು, ಗಂಡಸರು ಎನಿಸಿಕೊಂಡವರು ಎಲ್ಲರೂ ಕೂಡ ಮಾಡಿರಿ. ನಿಮ್ಮ ಹೆಂಡತಿ ಮಕ್ಕಳ ಒಂದು ಜೀವ ನಿಮ್ಮ ಕೈಯಲ್ಲಿದೆ, ನೀವು ಅವರನ್ನು ರಕ್ಷಣೆ ಮಾಡಿಕೊಳ್ಳ್ರಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಬೆಳಗಾವಿಯಲ್ಲಿ ಇವತ್ತೇ ನಡೆದಿರ್ತಕ್ಕಂಥ ಈ ಘಟನೆ ಸಾಕ್ಷಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ನಾಡಿನ ಪ್ರತಿಯೊಂದು ಮನೆಗೆ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ನೀವು ಮಾಡಿರಿ. ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಇದನ್ನು ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.